ಇದು ಕೂಡಲಿ ಕ್ಷೇತ್ರ. ಕರ್ನಾಟಕದ ಪ್ರಸಿದ್ಧ ಎರಡು ನದಿಗಳಾದಂತಹ ತುಂಗಭದ್ರೆಯ ಸಂಗಮ ಕ್ಷೇತ್ರ ಕೂಡಲಿ. ತುಂಗಭದ್ರಾ ನದಿಗಳು ಒಂದೇ ಬೆಟ್ಟದಲ್ಲಿ ಹುಟ್ಟಿ, ಚಿಕ್ಕಮಗಳೂರು ಜಿಲ್ಲೆಯ ಒಂದೇ ಬೆಟ್ಟದಲ್ಲಿ ಹುಟ್ಟಿ ಬೇರೆ ಬೇರೆಯಾಗಿ ಹರಿದು ಬಂದು ಈ ಕೂಡಲಿಯಲ್ಲಿ ಸಂಗಮವಾಗಿ ಇಲ್ಲಿಂದ ಮುಂದೆ ತುಂಗಭದ್ರಾ ಅಂಥೇಳಿ ಮುಂದೆ ಹರ್ಕೊಂಡು ಹೋಗುತ್ತೆ. ಇದು ತುಂಗಭದ್ರಾ ಸಂಗಮ ಕ್ಷೇತ್ರ ಕೂಡಲಿ. ಈ ಕೂಡಲಿಯೊಳಗೆ ಪುರಾಣ ಪ್ರಸಿದ್ಧವಾದಂತಹ ನರಸಿಂಹಸ್ವಾಮಿ, ಚಿಂತಾಮಣಿ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಮತ್ತು ರಾಮೇಶ್ವರ, ರಾಮನಿಂದ ಪ್ರತಿಷ್ಠಾಪಿಸಲ್ಪಟ್ಟ ರಾಮೇಶ್ವರ ದೇವಸ್ಥಾನ ಇದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಶ್ರೀ ಶಂಕರಾಚಾರ್ಯರೇ ಸ್ಥಾಪಿಸಲ್ಪಟ್ಟರು ಅಂತ ಹೇಳುವಂತಹ ನಿಲುವಾಂಬೆ ಶಾರದಾ ದೇವಸ್ಥಾನ ಇದೆ. ಇಲ್ಲಿ ಅದ್ವೈತ ಸಿದ್ಧಾಂತವನ್ನು ಪ್ರಚಾರ ಮಾಡಿ ಉಳಿಸಿ ಬೆಳೆಸುವಂತಹ ಅದ್ವೈತ ಮಠ ಶ್ರೀ ಶೃಂಗೇರಿ, ಕೂಡಲಿ ಶೃಂಗೇರಿ ಜಗದ್ಗುರು ಮಹಾಸಂಸ್ಥಾನ ಮಠ ಇದೆ ಇಲ್ಲಿ. ಇದಿಷ್ಟು ಕೂಡಲಿಯ ಇತಿಹಾಸ. ಇಲ್ಲಿಗೆ ಸುಮಾರು 2500 ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾರೆ. ಅದಿನ್ನೂ ದಾಖಲೆ ಸಿಕ್ಕಿಲ್ಲ ನಮಗೆ. ನಮಗೆ ಈಗ ದಾಖಲೆ ಸಿಕ್ಕಿರೋದು 800 ವರ್ಷಗಳ ಇತಿಹಾಸ ಇದೆ ಅಂತ ಹೇಳಿ. ಹಾಗಾಗಿ ಇದು ತುಂಬ ಪ್ರಸಿದ್ಧವಾದ ಕ್ಷೇತ್ರ. ಈಗ ಇಲ್ಲಿ ಇಬ್ಬರು ಆಚಾರ್ಯದ್ವಯರು ಇಬ್ಬರು ಇದ್ದಾರೆ ಈಗ ಇಲ್ಲಿ. ಮೊದಲನೆಯವರು ವಿದ್ಯಾಭಿನವ ವಿದ್ಯಾರಣ್ಯ ಭಾರತಿಗಳು, ಎರಡನೇ ಅವರು ಅಭಿನವ ಶಂಕರ ಭಾರತಿಗಳು ಅಂತ ಹೇಳಿ ಇಬ್ಬರು ಜಗದ್ಗುರುಗಳು ಇಲ್ಲೇ ಚಾತುರ್ಮಾಸ ಮಾಡ್ತಾ ಇದ್ದಾರೆ ಈಗ. ತುಂಬ ಪ್ರಸಿದ್ಧವಾದ ಕ್ಷೇತ್ರ. ಇಲ್ಲಿಗೆ ನಿತ್ಯ ಅನ್ನದಾನ ಸೇವೆ ನಡೀತಾ ಇದೆ. ಇಲ್ಲಿ ಜಾತಿ ಮತ ಭೇದವಿಲ್ಲದೆ ಬಂದವರಿಗೆಲ್ಲರಿಗೂ ಇಲ್ಲಿ ನಿತ್ಯ ಮಧ್ಯಾಹ್ನ ಅನ್ನದಾನ ಸೇವೆ ಕೂಡ ನಡೀತಾ ಇರುತ್ತೆ. ಇದಿಷ್ಟು ಇಲ್ಲಿಯ ಇತಿಹಾಸ. ಅಷ್ಟಲ್ಲದೆ ಇಲ್ಲಿ ಅಕ್ಷರಾಭ್ಯಾಸ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲದೇನೆ ಪ್ರಪಂಚದ ಕರ್ನಾಟಕದಾದ್ಯಂತ ಎಲ್ಲರೂ ಕೂಡ ಇಲ್ಲಿಗೆ ಬಂದು ಇಲ್ಲಿ ಶಾರದಾಂಬೆ ಹತ್ರ ಅಕ್ಷರಾಭ್ಯಾಸವನ್ನು ಕೂಡ ಮಾಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ತುಂಬ ಪ್ರಸಿದ್ಧವಾದ ಕ್ಷೇತ್ರ. ಅಮ್ಮನವರು ತುಂಬ ಪ್ರಭಾವನೂ ಇದೆ ಅಮ್ಮನವ್ರದ್ದು, ಶಾರದಮ್ಮನವ್ರದ್ದು. ಮತ್ತು ಭಾರತದಾದ್ಯಂತ ಎಲ್ಲೂ ಕೂಡ ನೀವು ನಿಂತಿರುವಂಥ ಶಾರದಾಂಬೆ ಸಿಗೋದಿಲ್ಲ ನಿಮಗೆ. ನಿಮ್ಗೆ ಎಲ್ಲೇ ಹೋದರೂ ವೀಣಾಪಾಣಿ ಆಗಿರುವಂಥ ಕೂತ್ಕೊಂಡಿರೋ ಶಾರದಾಂಬೆ ಸಿಗ್ತಾರೆ ಹೊರತು ನಿಂತ್ಕೊಂಡಿರೋ ಶಾರದಾಂಬೆ ಸಿಗಲ್ಲ. ಭಾರತದಾದ್ಯಂತ ಇರುವಂಥ ಏಕೈಕ ನಿಲುವಾಂಬ ಶಾರದೆ ಅಂತ ಹೇಳಿ ನಮ್ಮ ಕೂಡ್ಲಿ ಕ್ಷೇತ್ರಕ್ಕೆ ಹೇಳ್ತಾರೆ. ನಾನು ಕುಮಾರ್ ಶಾಸ್ತ್ರಿ.
ಕೂಡಲಿ ಕ್ಷೇತ್ರ ಅಂತನ್ನೋದು ಪುರಾಣ ಪ್ರಸಿದ್ಧವಾದಂತಹ ಜಾಗ. ನಮ್ಮಲ್ಲಿ ನದಿ ತೀರಗಳಿಗೆ ಅತ್ಯಂತ ಪಾವಿತ್ರ್ಯತೆ ಇದೆ. ನೀವು ಯಾವುದೇ ಕ್ಷೇತ್ರವನ್ನು ನೋಡಿ ಅದು ನದಿ ತೀರದಲ್ಲಿರುತ್ತೆ. ಇಲ್ಲಿನ ವಿಶೇಷ ಅಂತಂದ್ರೆ ಈ ಭಾಗದ ಜನರ ಜೀವನವಾಗಿರುವಂತಹ ತುಂಗಾ ಭದ್ರೆ ಈ ಎರಡೂ ನದಿ ಇಲ್ಲಿ ಸಂಗಮವಾಗುತ್ತೆ. ಹಾಗಾಗಿ ಇದು ಅತ್ಯಂತ ಪವಿತ್ರವಾದಂತಹ ಜಾಗ. ಭದ್ರೆಯ ಬಣ್ಣ ಕಪ್ಪು, ತುಂಗೆಯ ಬಣ್ಣ ಶ್ವೇತ. ಶಂಕರಾಚಾರ್ಯರ ಸಿದ್ಧಾಂತದಂತೆ ಜೀವರು ಆತ್ಮರಲ್ಲಿ ಭೇದವಿಲ್ಲ, ಅಖಂಡ ಸಚ್ಚಿದಾನಂದ ಸ್ವರೂಪನೇ ಪ್ರತಿಯೊಂದು ಜೀವಿಯು. ಒಂದು ನಾಯಿ ಇರಲಿ, ಕತ್ತೆ ಇರಲಿ, ಯಾವುದೇ ಮನುಷ್ಯನಿರಲಿ, ಅವರು ಎಲ್ಲರೂ ಕೂಡ ಪರಮಾತ್ಮ ಸ್ವರೂಪರೇ ಆಗಿದ್ದಾರೆ. ಅದನ್ನ ಈ ಕ್ಷೇತ್ರ ದ್ಯೋತಿಸತ್ತೆ ಅಂತ. ಕಪ್ಪಾದಂತಹ ಭದ್ರೆ ಜೀವ ಸ್ವರೂಪ, ಶುದ್ಧವಾದಂತಹ ತುಂಗೆ ಆತ್ಮಸ್ವರೂಪ. ಆತ್ಮಜೀವರ ಐಕ್ಯವಾಗಿ ಇದು ಪ್ರಾಕೃತಿಕವಾಗಿ ಅದ್ವೈತವನ್ನು ಸಾರ್ತಾ ಇದೆ ಅಂತನ್ನೋದು ಇದರ ಒಂದು ವಿಶೇಷತೆ. ಹಾಗಾಗಿ ಆಚಾರ್ಯರು ಅವರು ಇಲ್ಲಿಗೆ ಬರಬೇಕಾದ್ರೆ ಈ ಜಾಗದಲ್ಲಿ ಒಂದು ವಿಶೇಷವಾದಂತಹ ಘಟನೆ ನಡೆಯುತ್ತೆ. ಶಾರದಾಂಬೆಯ ಗೆಜ್ಜೆಯ ಸದ್ದು ಕೇಳೋದಿಲ್ಲ. ಹಾಗಾಗಿ ಅವ್ರು ಹಿಂದೆ ತಿರುಗಿ ನೋಡ್ಬಿಡ್ತಾರೆ. ಹಿಂದೆ ತಿರುಗಿದಾಗ ಶಾರದಾಂಬೆ ಮೊದಲೇ ಹೇಳಿರ್ತಾಳೆ, ನೀನು ಹಿಂದೆ ತಿರುಗಿದ್ರೆ ನಾ ಅಲ್ಲೇ ನಿಂತು ಬಿಡ್ತೀನಿ ಅಂತ. ಶಾರದೆ ಇಲ್ಲೇ ನಿಂತ್ಲು ಅಂತ ಕಥೆ. ಅದಕ್ಕೆ ಆಧಾರ ಏನೂ ಇಲ್ಲ, ಜನಜನಿತವಾದಂತಹ ಕಥೆ ಹೀಗೆ ಹೇಳುತ್ತೆ. ಏನಾದ್ರೂ ಆಗ್ಲಿ, ಒಟ್ಟಾರೆ ಇಲ್ಲೊಂದು ಬುಕಾನಿನ್ ಅನ್ನುವಂತಹ ಒಬ್ಬ ಇಂಗ್ಲಿಷ್ ಅಧಿಕಾರಿ ಅವನು ಬರೆದು ದಾಖಲು ಮಾಡಿದ್ದಾನೆ. ಸುಮಾರು 1700ರ ಸಂದರ್ಭದಲ್ಲಿ ಬರಗಾಲ ಬಂದಾಗಲೂ ಕೂಡ ಕೂಡಲಿ ಶ್ರೀಮಠದಲ್ಲಿ ಜಾತಿ ಭೇದವಿಲ್ಲದೆ 3000 ಜನರಿಗೆ ಸಂತರ್ಪಣೆ ಆಗ್ತಾ ಇತ್ತು ಅಂತ. ಅಷ್ಟು ಹಿಂದೆ ಅನ್ನದಾನವನ್ನು ಮಾಡಿರುವಂತಹ ಇನ್ನೊಂದು ಮಠ ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಇಲ್ಲ. ಅಂತಹ ಶ್ರೀಮಂತವಾದಂತಹ ಮಠ ಪರಂಪರೆ. ಮೈಸೂರು ಮಹಾರಾಜರು ಕೂಡ ಮೈಸೂರಿನ ಅರಮನೆಯ ಪುಸ್ತಕಾಗಾರಕ್ಕೆ ಕೆಲವು ಗ್ರಂಥಗಳು ಬೇಕು ಅಂತ ಹೇಳಿ ಇಲ್ಲಿನ ವಿದ್ವಾಂಸರಿಂದ ಅದನ್ನ ಬರೆಸಿ ಅನುವಾದ ಮಾಡಿಸಿ ತರಿಸ್ಕೊಂಡಿದ್ರು. ಮೈಸೂರು ಮಹಾರಾಜರ ಸಂಪೂರ್ಣವಾದಂತಹ ಮಾನ್ಯತೆ ಈ ಮಠಕ್ಕಿತ್ತು. ಅಂತಹ ಒಂದು ಉಜ್ವಲವಾದಂತಹ ತಪಸ್ವಿಗಳ ಲೋಕಹಿತವನ್ನು ಕಾಯ್ದುಕೊಂಡಿರುವಂತಹ ಮಹಾನುಭಾವರ ಪರಂಪರೆ ಇರುವಂತಹ ಮಠ ಇದು. ಇಲ್ಲಿ ನರಸಿಂಹ ದೇವಸ್ಥಾನ ಇದೆ. ಅದು ಪುರಾಣ ಕಾಲದ ನರಸಿಂಹ ದೇವಸ್ಥಾನ ಅಂತ ಹೇಳ್ತಾರೆ. ಹಾಗೆ ಪುರಾಣ ಪ್ರಸಿದ್ಧವಾದಂತಹ ಒಂದು ತೀರ್ಥಕ್ಷೇತ್ರ ಇದಾಗಿದೆ.